Hi friends friends ಇವತ್ತು ನಾವು ಗೋಕರ್ಣದಲ್ಲಿರುವ ರಾಮತೀರ್ಥವನ್ನು ನೋಡ್ಕೊಂಡು ಬರೋಣ. ಈಗ ನೋಡ್ತಾ ಇದ್ದೀರಲ್ವಾ, ಈ ಕಡೆ ಸಮುದ್ರ ಇದೆ. ಸಮುದ್ರದ ಲೆಫ್ಟ್ ಸೈಡಲ್ಲಿ ಫ್ರೆಂಡ್ಸ್, ಈಗ ಈ ರೋಡ್ ಕಾಣಿಸ್ತಾ ಇದೆ ಅಲ್ವಾ, ಈ ಕಡೆ ರಾಮತೀರ್ಥ ಇದೆ ಫ್ರೆಂಡ್ಸ್. ಸಮುದ್ರದ ಲೆಫ್ಟ್ ಸೈಡಲ್ಲಿ ರಾಮತೀರ್ಥ ಇದೆ. ನೀವೇನಾದರೂ ನೋಡಬೇಕು ಅಂತಿದ್ರೆ ರಾಮತೀರ್ಥವನ್ನು ಬಂದು ನೋಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಈಗ ನೋಡ್ತಾ ಇರೋದು ಸಮುದ್ರ ಫ್ರೆಂಡ್ಸ್. ಈ ರೋಡು ಈಗ ರಾಮತೀರ್ಥಕ್ಕೆ ಹೋಗುತ್ತೆ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವಾ, ಈ ಒಂದು ರೋಡು ರಾಮತೀರ್ಥಕ್ಕೆ ಹೋಗುತ್ತೆ. ಅಲ್ಲಿ ಈಗ ಹೋಗಿ ನೋಡ್ಕೊಂಡು ಬರೋಣ. ನೀವೇನಾದರೂ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಆಲನ್ನು ಸೆಲೆಕ್ಟ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋಸನ್ನು ಹಾಕಿದ ತಕ್ಷಣ ನಮಗೆ ನೋಟಿಫಿಕೇಶನ್ ಬರುತ್ತೆ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬನ್ನಿ ರಾಮತೀರ್ಥವನ್ನು ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಈಗ ನಾವು ರಾಮತೀರ್ಥದ ಹತ್ತಿರ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಮೇಲ್ಗಡೆ ಮೆಟ್ಲನ್ನು ಹತ್ಕೊಂಡು ರಾಮ ಮತ್ತು ಲಕ್ಷ್ಮಣ ದೇವಾಲಯವನ್ನು ನೋಡ್ಬೋದು. ಇಲ್ಲಿ ಕೆಳಗಡೆ ಹೊಂಡದಲ್ಲಿ ರಾಮತೀರ್ಥ ಬರುತ್ತೆ ಫ್ರೆಂಡ್ಸ್. ಈಗ ರಾಮತೀರ್ಥನ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ರಾಮತೀರ್ಥದಲ್ಲಿ ಕೆಳಗಡೆ ಹೋಗಬೇಕು ಅಂತಂದರೆ ಸುತ್ತಲೂ ಮೆಟ್ಲನ್ನು ಮಾಡಿದರೆ ಮೆಟ್ಲನ್ನು ಇಳ್ಕೊಂಡು ಕೆಳಗಡೆ ಹೋಗ್ಬೇಕಾಗುತ್ತೆ ಫ್ರೆಂಡ್ಸ್. ಈಗ ಕೆಳಗಡೆ ಹೋಗೋಣ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವಾ, ಸುತ್ತಲೂ ಮೆಟ್ಲನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಈ ಕಡೆಯಿಂದ ನೀರು ಬರ್ತಾ ಇದೆ. ಇದೇ ರಾಮತೀರ್ಥ ಆಗಿದೆ ಫ್ರೆಂಡ್ಸ್. ಮಳೆಗಾಲದಲ್ಲಿ ಜಾಸ್ತಿ ನೀರಿರುತ್ತೆ. ಈಗ ಬೇಸಿಗೆ ಆಗಿರೋದ್ರಿಂದ ನೀರ ನೀರು ಸ್ವಲ್ಪ ಕಡಿಮೆ ಇದೆ ಫ್ರೆಂಡ್ಸ್. ಇದು ಗುಡ್ಡದ ಮೇಲ್ಗಡೆಯಿಂದ ಬರುತ್ತೆ ಫ್ರೆಂಡ್ಸ್. ಸಮುದ್ರದಿಂದ ಒಂದು ಇಪ್ಪತ್ತು ಫೂಟ್ ಹೈಟಲ್ಲಿದೆ. ಅಲ್ಲಿಂದ ಗುಡ್ಡದ ಮೇಲ್ಗಡೆ ನೀರು ಬರುತ್ತೆ. ಗುಡ್ಡದ ಮೇಲ್ಗಡೆಯಿಂದ ನೀರು ಬರುತ್ತೆ ಫ್ರೆಂಡ್ಸ್. ಈಗ ರಾಮನ ಮತ್ತು ಲಕ್ಷ್ಮಣ ದೇವಾಲಯಕ್ಕೆ ಹೋಗಿ ಬರೋಣ ಫ್ರೆಂಡ್ಸ್. ಈಗ ನೋಡ್ತಾ ಇದು ರಾಮ ಮತ್ತು ಲಕ್ಷ್ಮಣನ ದೇವಾಲಯವಾಗಿದೆ.
ಫ್ರೆಂಡ್ಸ್, ಈಗ ಮಧ್ಯಾಹ್ನ ಆಗಿರೋದ್ರಿಂದ ದೇವಾಲಯವನ್ನು ಕ್ಲೋಸ್ ಮಾಡಿದ್ದಾರೆ. ಈಗ ಈ ಕಡೆ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ದೇವಸ್ಥಾನದ ಹಿಂದ್ಗಡೆ ಈ ಥರ ಇದೆ. ಫ್ರೆಂಡ್ಸ್, ಈ ಕಡೆಯಿಂದ ಕೂಡ ನಿಮಗೆ ಸಮುದ್ರವನ್ನು ನೋಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ದೇವಸ್ಥಾನ ಸುತ್ತ ರೌಂಡನ್ನು ಹೊಡ್ಕೊಂಡು ಬರ್ಬೋದು. ಈಗ ನೋಡ್ತಾ ಇದ್ದೀರಲ್ವಾ, ಈಗ ನಾನು ಕೂಡ ದೇವಸ್ಥಾನ ಸುತ್ತ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ದೇವಸ್ಥಾನದ ಹಿಂದ್ಗಡೆ ಬಂದ ತಕ್ಷಣ ಈ ಥರ ಸಮುದ್ರವನ್ನು ನೋಡ್ಬೋದು ಫ್ರೆಂಡ್ಸ್. ಇದು ಗುಡ್ಡದ ಮೇಲ್ಗಡೆ ಇದೆ ಈ ಒಂದು ದೇವಸ್ಥಾನ. ಈಗ ನೋಡ್ತಾ ಇದ್ದೀರಲ್ವಾ, ಗುಡ್ಡದಿಂದ ಒಂದು ಮೂವತ್ತು ಫೂಟ್ ಅಡಿಯಲ್ಲಿ ಸಮುದ್ರ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಅಲ್ಲಿ ರಾಮತೀರ್ಥ ಇದೆಯಲ್ವಾ, ಆ ರಾಮತೀರ್ಥ ಕೂಡ ಗುಡ್ಡದಿಂದನೇ ಬರ್ತಾ ಇರೋದು ನೀರು. ಸಮುದ್ರಕ್ಕಿಂತ ಇಪ್ಪತ್ತು ಫೂಟು ಹೈಟಲ್ಲಿ ನೀರು ಬರ್ತಾ ಇದೆ ಫ್ರೆಂಡ್ಸ್. ಹಾಗೆ ಈ ಈ ಒಂದು ದೇವಸ್ಥಾನದ ಆದಮೇಲೆ ಇನ್ನು ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ದೇವ್ರ ಗುಡಿ ಇದೆ, ಅಲ್ಲೂ ಕೂಡ ಈಗ ಹೋಗಿ ನೋಡ್ಕೊಂಡು ಬರೋಣ. ಇದಕ್ಕಿಂತ ಎತ್ತರ ಮೇಲ್ಗಡೆ ಹೋಗ್ಬೇಕಾಗತ್ತೆ. ಈಗ ಅಲ್ಲಿ ಕೂಡ ಹೋಗಿ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ದೇವಸ್ಥಾನದ ಪಕ್ಕದಲ್ಲಿ ಇನ್ನೊಂದು ತೀರ್ಥ ಇದೆ, ಇದು ಕೂಡ ಕುಡಿಯುವ ನೀರಾಗಿದೆ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವಾ, ಇದರೊಳಗಡೆ ಹೋಗಿ ನೀವು ನೀರನ್ನು ಕುಡಿಬೋದು. ಈ ಥರ ಇದೆ ಫ್ರೆಂಡ್ಸ್. ಈಗ ಈ ಒಂದು ದೇವಸ್ಥಾನದ ಮೇಲ್ಗಡೆ ಹೋಗಿ ಬರೋಣ. ಇಲ್ಲಿ ತುಂಬ ಮೆಟ್ಲನ್ನು ಹತ್ಕೊಂಡು ಹೋಗ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವಾ, ಈ ಕಡೆ ಹೋಗಿ ಬರೋಣ ಫ್ರೆಂಡ್ಸ್. ರಾಮತೀರ್ಥದಿಂದ ಮೇಲ್ಗಡೆ ಹೋಗಿ ಬರ್ಬೇಕಾಗತ್ತೆ ಫ್ರೆಂಡ್ಸ್. ಈಗ ಹೋಗಿ ಬರೋಣ ಬನ್ನಿ. ಈಗ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ರಾಮತೀರ್ಥದಿಂದ ಒಂದು ನೂರೈವತ್ತು ಮೆಟ್ಲನ್ನು ಹತ್ಕೊಂಡು ಮೇಲ್ಗಡೆ ಬಂದಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ವಾ, ಸಮುದ್ರ ಎಲ್ಲ ಕೂಡ ಕಾಣಿಸ್ತಾ ಇದೆ ಫುಲ್ಲಾಗಿ. ಇದು ಸಮುದ್ರದಿಂದ ತುಂಬ ಹೈಟಲ್ಲಿದೆ, ನೂರಿಂದ ನೂರೈವತ್ತು ಫೀಟ್ ಹೈಟಲ್ಲಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ವಾ, ಈ ಸಮುದ್ರದ ಮೇಲ್ಗಡೆ ಈ ಥರ ಇದೆ, ಶ್ರೀ ಭರತೇಶ್ವರ ಮಂದಿರ ಅಂತ ಇದೆ. ಇದು ಶ್ರೀ ಭರತೇಶ್ವರ ಮಂದಿರವಾಗಿದೆ ಫ್ರೆಂಡ್ಸ್. ನೀವೇನಾದರೂ ಈ ಒಂದು ಮಂದಿರವನ್ನು ನೋಡಬೇಕು ಅಂತಿದ್ರೆ ರಾಮತೀರ್ಥ ಇದೆ ಅಲ್ವಾ, ರಾಮತೀರ್ಥದಿಂದ ಮೆಟ್ಲು ಕಾಣಿಸ್ತಾ ಇರುತ್ತೆ, ಆ ಒಂದು ಮೆಟ್ಲನ್ನು ಹತ್ಕೊಂಡು ಬರಬೇಕಾಗತ್ತೆ. ತುಂಬ ಮೆಟ್ಲನ್ನು ಹತ್ಕೊಂಡು ಬರಬೇಕಾಗತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನೀವು ಈ ಒಂದು ಮೆಟ್ಲನ್ನು ಹತ್ಕೊಂಡು ಬಂದರೆ ಸೂರ್ಯ ಮುಳುಗ್ತಾ ಇರುತ್ತಲ್ವಾ, ಆ ಒಂದು ಟೈಮಲ್ಲಿ ಫೋಟೋವನ್ನು ಕ್ಲಿಕ್ ಮಾಡಲಿಕ್ಕೆ ತುಂಬ ಒಳ್ಳೆ ಪ್ಲೇಸ್ ಆಗಿದೆ. ನೀವೇನಾದರೂ ಫೋಟೋನ ತೆಕ್ಕೊಳ್ಬೇಕು ಅಂತಂದರೆ ಈ ಒಂದು ಪ್ಲೇಸಿಗೆ ಕೂಡ ಬಂದು ತೆಕ್ಕೊಳ್ಬೋದು. ಈಗ ನೋಡ್ತಾ ಇದ್ದೀರಲ್ವಾ, ಸಮುದ್ರ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈ ಒಂದು ಗುಡ್ಡದಿಂದ.
ಇದು ತುಂಬ ಹೈಟಲ್ಲಿ ಇರೋದ್ರಿಂದ ಫ್ರೆಂಡ್ಸ್. ಈಗ ಈ ಒಂದು ಶ್ರೀ ಭರತೇಶ್ವರ ಮಂದಿರದ ಒಳಗಡೆ ಹೋಗಿ ಬರೋಣ. ಈಗ ಹೋಗೋಣ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವಾ, ಇದು ಭರತೇಶ್ವರ ಮಂದಿರವಾಗಿದೆ. ಇದು ಕೂಡ ಕ್ಲೋಸ್ ಆಗಿದೆ, ಇದನ್ನು ನಾವು ಓಪನ್ ಮಾಡಲ್ಲ ಅಂತ ಕಾಣಿಸುತ್ತೆ. ಈ ಒಂದು ಮಂದಿರವನ್ನು ಕೂಡ ಒಂದು ರೌಂಡನ್ನು ಹಾಕ್ಬೋದು. ಫುಲ್ ಬ್ಲ್ಯಾಕ್ ಆಗಿದೆ, ಒಳಗಡೆ ಏನು ಕಾಣಿಸ್ತಾ ಇಲ್ಲ, ಮೊಬೈಲಿಂದ ಕಾಣಿಸಲ್ಲ ಫ್ರೆಂಡ್ಸ್. ಈಗ ಈ ಒಂದು ಮಂದಿರವನ್ನು ಸುತ್ತಲೂ ಹೋಗಿ ನೋಡ್ಕೊಂಡು ಬರೋಣ. ಇಲ್ಲಿ ಯಾರು ಜಾಸ್ತಿ ಬರಲ್ಲ ಅಂತ ಕಾಣಿಸುತ್ತೆ, ಅದರಿಂದ ಇದನ್ನು ಇಂಪ್ರೂವ್ಮೆಂಟ್ ಮಾಡಿಲ್ಲ ಫ್ರೆಂಡ್ಸ್. ಎಲ್ಲ ಕೂಡ ಕಾಂಗ್ರೆಸ್ ಎಲ್ಲ ಇದೆ ಫ್ರೆಂಡ್ಸ್. ಇಲ್ಲಿಂದ ತುಂಬ ಚೆನ್ನಾಗಿ ಸಮುದ್ರ ಕಾಣಿಸ್ತಿದೆ ನೋಡಿ, ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವಾ, ಈ ಒಂದು ಭರತೇಶ್ವರ ದೇವಾಲಯದ ಒಳಗಡೆ ಒಂದು ಕಿಟಕಿಯನ್ನು ಇಟ್ಟಿದ್ದಾರೆ. ಈ ಒಂದು ಕಿಟಕಿಯಿಂದ ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಈಗ ಈ ಒಂದು ಭರತೇಶ್ವರ ದೇವಾಲಯವನ್ನು ಪೂರ್ತಿಯಾಗಿ ಸುತ್ತಾಕೋಣ ಬನ್ನಿ ಫ್ರೆಂಡ್ಸ್. ಈಗ ಈ ಒಂದು ಭರತೇಶ್ವರ ದೇವಾಲಯವನ್ನು ಫುಲ್ಲಾಗಿ ಒಂದು ರೌಂಡನ್ನು ಹೊಡ್ಕೊಂಡು ಬಂದಿದ್ದೀನಿ. ಈಗ ಫ್ರಂಟಲ್ಲಿ ಇದ್ದೇನೆ ಫ್ರೆಂಡ್ಸ್. ಈಗ ಈ ಒಂದು ರಾಮತೀರ್ಥ ಹಾಗೆ ಭರತೇಶ್ವರ ಮಂದಿರವನ್ನು ನೋಡಾಯ್ತಲ್ವಾ, ಇನ್ನು ಕಾಣಿಸ್ಬೇಕು ಅಂತಿದ್ರೆ ಕಾಣಿಸ್ತಾ ಇದ್ದೀನಿ. ಸಮುದ್ರ ನೋಡಿ ಇಲ್ಲಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇದು ತುಂಬ ಹೈಟಲ್ಲಿದೆ. ಹಾಗೆ ಭರತೇಶ್ವರ ಮಂದಿರದ ಹಿಂದ್ಗಡೆ ಹೋಗಿ ನೋಡ್ಕೊಂಡು ನೋಡಿ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಈಗ ಭರತೇಶ್ವರ ದೇವಾಲಯದ ಹಿಂದ್ಗಡೆ ಬಂದಿದ್ದೀನಿ. ಹಿಂದ್ಗಡೆಯಿಂದ ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಭರತೇಶ್ವರ ಮಂದಿರ. ಇದನ್ನು ಇಂಪ್ರೂವ್ಮೆಂಟ್ ಮಾಡಿಲ್ಲ ಫ್ರೆಂಡ್ಸ್. ಈಗ ರಾಮತೀರ್ಥ ಮತ್ತು ಭರತೇಶ್ವರ ಮಂದಿರವನ್ನು ನೋಡಿದ್ರಲ್ವಾ, ನಾನು ನಿಮಗೆ ರಾಮತೀರ್ಥವನ್ನಷ್ಟೇ ಕಾಣಿಸ್ಲಿಕ್ಕೆ ಬಂದಿದ್ದೆ. ಈಗ ಮೇಲ್ಗಡೆ ಒಂದು ಮಂದಿರ ಇದೆ ಅಂತ ಗೊತ್ತಾಯಿತು, ಅದರಿಂದ ಈ ಭರತೇಶ್ವರ ಮಂದಿರವನ್ನು ಕೂಡ ನಿಮಗೆ ತೋರಿಸಿದ್ದೇನೆ ಫ್ರೆಂಡ್ಸ್. ಫ್ರೆಂಡ್ಸ್ ಅದರಿಂದ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಯಾರ್ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದಾರಲ್ವಾ ಎಲ್ಲರೂ ಕೂಡ thank you. ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಯಾವುದೇ ಪ್ಲೇಸ್ ಬಗ್ಗೆ ವಿಡಿಯೋನ ಮಾಡ್ತೀನಿ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸೋಣ ಫ್ರೆಂಡ್ಸ್. ಯಾರ್ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದಾರಲ್ವಾ ಎಲ್ಲರೂ ಕೂಡ thank you for watching. ಮುಂದಿನ ವಿಡಿಯೋತೆ ಸಿಗೋಣ. ಬಾಯ್ ಬಾಯ್. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರ್ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದಿರಲ್ವಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಯಾವುದೇ ವೀಡಿಯೋಸನ್ನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬಾಯ್ ಬಾಯ್.